Audio Jungle.
ಆದರೂ ಕೂಡ ಜಿಲ್ಲಾಧಿಕಾರಿಗಳು ಸಾಂತ್ವನ ಹೇಳದೆ ಇದ್ದ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಾಲಕಿಯನ್ನು ಕೊಲೆ ಮಾಡಿದ ಕೊಲೆಗಡಕರನ್ನು ಕೂಡಲೇ ಶಿಕ್ಷೆ ಕೊಡಲೇಬೇಕು. ಬಾಲಕಿಯನ್ನು ಕೊಲೆ ಮಾಡಿದ ಕೊಲೆಗಡಕರನ್ನು ಕೂಡಲೇ ಶಿಕ್ಷೆ ಕೊಡಲೇಬೇಕು. ಬುಡಕಟ್ಟು ಜನಾಂಗದನ್ನು ಕಡೆಗಣಿಸುತ್ತಿರುವ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬುಡಕಟ್ಟು ಜನಾಂಗದನ್ನು ಕಡೆಗಣಿಸುತ್ತಿರುವ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಮಹಿಳೆಯರಿಗೆ ಅನ್ಯಾಯವಾಗುತ್ತಿದ್ದರೂ ಕೂಡ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಮುಖ್ಯಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ಮಹಿಳೆಯರಿಗೆ ಅನ್ಯಾಯವಾಗುತ್ತಿದ್ದರೂ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಮೋದಿ ಹೇಳಿ ಧಿಕ್ಕಾರ. ಮಾತಾಡಿ.
ಕೊಟ್ಟು ಆರಾಯ್ದು ಆಯ್ತು ದಿನ ಆಗ್ಯಾದ್ರಿ. ನಮ್ಗೆ ಯಾರು ಬಂದು ಧೈರ್ಯ ಕೊಟ್ಟಿಲ್ಲ ಸರ್. ನಮ್ಮ ಮಗು ಇಲ್ಲ, ನಿಮ್ಮ ಮಗಳು, ನಮ್ಮ ಮಗಳಿಗೆ ನ್ಯಾಯ ಕೊಡಿಸ್ಬೇಕ್ರಿ ಸರ್.
ಏನಾಗಿತ್ತಮ್ಮ? ಯಾಕೆ ಹೋಗಿದ್ರಿ ನೀವು ಅಲ್ಲಿಗೆ ಮೈಸೂರಿಗೆ?
ನಾವು ಮೈಸೂರಿನಲ್ಲಿ ಹೊರಟಿಗೆ ಬರ್ತಾ ಹೋಗಿದ್ದೇವೆ ರೀ. ಪುಗ್ಗ, ವರ್ಷಿಗೆ ಪುಗ್ಗ ಮಾರ್ಲಿಕ್ಕೆ ಹೋಗತ್ತೇವಮ್ಮ. ಈ ವರ್ಷನ 10-12 ವರ್ಷದಿಂದ ನಾವು ನಡ್ಲಿಕತ್ತಿದ್ದೇವಮ್ಮ ಅಲ್ಲಿ. ಹಂಗೆ ಇನ್ನು ವ್ಯಾಪಾರ ಸಲಕ್ ನಡೆದಿದೆಯಮ್ಮ. ಹಿಂಗೆ ಯಾವಾಗಲೂ ಭರೋಸೆ ಹೆಂಗೆ ಆಗತ್ತದಂತ ಕಸೆ ನಾವು ಈ ವರ್ಷನೂ ಹಾಗೆ ಫ್ಯಾಮ್ಲಿ ಹೋಗಿದ್ದೇವಮ್ಮ.
ಯಾವ ಊರಿಗೆ ಹೋಗಿರಿ?
ಮೈಸೂರು ಹೋಗಿದ್ದೇವೆ ರೀ ಸರ್. ಮತ್ತು ನಮ್ಮ ಮಗಳಿಗೆ ಇಂಥ ಘಟನೆ ಆಗ್ಯದ ರೀ.
ಎಷ್ಟು ವರ್ಷಕ್ಕಿದ್ದಳಮ್ಮ ನಿಮ್ಮ ಮಗಳು?
9 ವರ್ಷ ನಡೆದದಮ್ಮ.
ಏನು ಕಾಣೆ ಆಗಿದ್ದಿಲ್ಲ ಅಲ್ಲಿ ಹೋದ್ಮೇಲೆ?
ಅದು ಏನು ಗೊತ್ತಿಲ್ಲಮ್ಮ.
ಅಲ್ಲ, ನಿಮ್ಮಿಂದ ಹೆಂಗ್ ಮಿಸ್ ಆದ್ರು ಅವ್ರು ಅಲ್ಲಿ?
ನಾವು ಮಕ್ಕೊಂಡಿದ್ದೆಮ್ಮ. 10-12 ಗಂಟೆ ವ್ಯಾಪಾರ ಮಾಡಿ ಮಕ್ಕೊಂಡಿದ್ದೆವು. ಮಳೆ, ನಾವು ಮಕ್ಕೊಂಡಿದ್ದೆವು, ಊಟ ಮಾಡಿ ಮಕ್ಕೊಂಡಿದ್ದೆವು. ಮತ್ತು ಮಳೆ ಬಂದದ್ರಿ. ಮಳೆ ಬಂದ್ರೆ ಕಾಗದ ಹಾಕ್ಬೇಕಂತ ಕಾಗದ ಹಾಕಿ ನಾವು ಎದ್ದಿದ್ದೆವು. ಮಕ್ಕಳು ನೋಡ್ಬೇಕಂದ್ರೆ ಮಕ್ಕಳು ನೋಡಿದೆವು, ನಮ್ಮ ಮಗಳು ನಮ್ಗೆ ಅವಾಗೆ ಗೊತ್ತಾಗ್ತದ್ರಿ. ನಮ್ಮ ಮಕ್ಕಳಿಗೆ ನ್ಯಾಯ, ನಮ್ಮ ಮಗು ಇಲ್ಲ, ನಿಮ್ಮ ಮಗು, ನಮ್ಗೆ ನ್ಯಾಯ ಕೊಡಿಸ್ಬೇಕು, ನ್ಯಾಯ ಕೊಡಿಸ್ಬೇಕು.
ಮತ್ತು ಭಾರತೀಯ ಮಹಿಳಾ ಒಕ್ಕೂಟ ಮತ್ತು ವಿವಿಧ ಸಂಘಟನೆಗಳು, ವಿದ್ಯಾರ್ಥಿಗಳು ಕೂಡಿ ಮೊನ್ನೆ ನಡೆದ ಮೈಸೂರಿನಲ್ಲಿ ಏನು ಕಲಬುರಗಿಲಿಂದ ದಸರಾಕ್ಕೆ ಹೋದ ಒಂದು ಕುಟುಂಬದ ಬಾಲಕಿ ಕಾಣೆ ಆಗ್ಬಿಡ್ತದೆ. ಮರುದಿವಸ ಅದು ಹೆಣವಾಗಿ ಪತ್ತೆ ಆಗ್ತದೆ. ಅಂದ್ರೆ ಬುಡಕಟ್ಟು ಜನಾಂಗದ ಒಂದು 10 ವರ್ಷದ ಬಾಲಕಿಯನ್ನ ಅವರು ರೇಪ್ ಮಾಡಿ ಕೊಲೆಯನ್ನ ಮಾಡಿದ್ದಾರೆ. ಆ ಕೊಲೆ ಆಗಿ ಇವತ್ತಿಗೂ 6 ದಿವಸಗಳಾದರೂ ಕೂಡ ಅಲ್ಲಿನ ಮೈಸೂರಿನ ಜಿಲ್ಲಾಧಿಕಾರಿಗಳಾಗಲಿ, ಮೈಸೂರು ಪ್ರಾಂತದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳ ತವರೂರದು, ಮೈಸೂರು ತವರೂರಾದ್ರೂ ಕೂಡ ಮುಖ್ಯಮಂತ್ರಿಗಳಾಗ್ಲಿ, ಕಲಬುರಗಿನ ಜಿಲ್ಲಾ ಅಧಿಕಾರಿಗಳಾಗ್ಲಿ, ಸಮಾಜ ಕಲ್ಯಾಣ ಅಧಿಕಾರಿಗಳಾಗ್ಲಿ ಯಾರೂ ಕೂಡ ಆ ಕುಟುಂಬಕ್ಕೆ ಸಾಂತ್ವನ ಹೇಳಿಲ್ಲ. ತಾವು ಪೇಪರ್ದಲ್ಲಿ ಕೊಡ್ತಾರೆ, ಯಾಕಪ್ಪ ಈ ಕುಟುಂಬ ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲೇನು? ನಮ್ಮ ಬೇಡಿಕೆ ಏನು ಅಪ್ಪ ಅಂತಂದ್ರೆ, ಈ ಬಡ ಕುಟುಂಬ 30 ವರ್ಷಗಳಿಂದ ಗುಡಿಸಲದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಗುಡಿಸಲ ರಹಿತ ನಾವು ತರ್ತೀವಿ ಅಂತ ನೀವು ಘೋಷಣೆ ಹಾಕಿ ಅಧಿಕಾರಕ್ಕೆ ಬರ್ತೀರಿ. 30 ವರ್ಷಗಳಾದ್ರೂ ಕೂಡ ಇವರು ಗುಡಿಸಲು ನಿಮಗ್ ಕಂಡಿಲ್ಲೇನು? ಇವತ್ತಿನ ರಾಜಕಾರಣಿಗಳು ಹೆಣದ ಮೇಲೆ ಜಾತಿಗಳನ್ನ ತರ್ತಾರೆ. ಯಾಕೆ? ಬುಡಕಟ್ಟದ ಒಂದು 10 ವರ್ಷದ ಮಗು ಕೊಲೆ ಆದ್ರೂ ಕೂಡ ಸಂಬಂಧಪಟ್ಟವರು ಒಬ್ರು ಕೂಡ ಇವರನ್ನ ಭೇಟಿಯಾಗಿ ಸಾಂತ್ವನ ಮಾಡ್ತಾ ಇಲ್ಲ. ಬುಡಕಟ್ಟು ಜನಾಂಗ ST ನಿಗಮದಲ್ಲಿ ಸೋಷಿಯಲ್ ಹೆಲ್ಪರ್ ಸಮಾಜ ಕಲ್ಯಾಣ JD ಅವ್ರಿಗೆ ಬರ್ತದ. ನಿನ್ನೆ ನಾವು ಭೇಟಿ ಆದಾಗ ಸುಮ್ನೆ ಅವರು ಕಾಟಾಚಾರಕ್ಕೆ ಅವರಿಗೆ ಭೇಟಿ ಆಗ್ತಾರೆ. ಯಾಕಮ್ಮ ತಾವು ಒಂದು ಹೆಣ್ಣೆದಿರಿ, ಹೆಣ್ಣು ತಾಯಿ ಹೃದಯದವರಿದ್ದೀರಿ, ಅವರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯ ಆವಾಗೆ ಕೊಡ್ಬೇಕಾಗಿತ್ತು. ಇವರು ಮೈಸೂರಿಗೆ ದಸರಾಕ್ಕೆ ಅಂತೆ ದುಡಿಲಿಕ್ಕೆ ಹೋದ್ರೆ ಬರುವವರೆಗೂ ಮಹಾನಗರ ಪಾಲಿಕೆದವರು ಇವರು ಗುಡಿಸಲನ್ನ ಕಿತ್ತು ಒಕ್ಕಾಟಿದಾರ. ಇವತ್ತು ನಿನ್ನೆಲಿಂದ ಮಳೆ ಬರ್ತಾ ಇದೆ. ಮೊನ್ನೆ ನಾವು ಅಧಿಕಾರಿಗಳನ್ನ ಭೇಟಿ ಹಾಕಿ ಗುಡಿಸಲು ಇಲ್ಲ ಅಂತ ಹೇಳಿದ್ರು ಕೂಡ ಅವರಿಗೆ ಗುಡಿಸಲು ಹಾಕು ಕೊಡುವಂತ ಪ್ರಯತ್ನ ಮಾಡಿಲ್ಲ. ಜಿಲ್ಲಾಧಿಕಾರಿಗಳೇ, ಮಹಿಳಾ ಪರ ಹೋರಾಟಗಾರ್ತಿ, ಮಹಿಳೆಯರ ಕಾಳಜಿ ಉಳ್ಳವರು, ಈ ಕುಟುಂಬಕ್ಕೆ ಸಾಂತ್ವನ ಹೇಳಿಕ್ಕೆ ನಿಮ್ಮಲ್ಲಿ ಸಮಯ ಇಲ್ವಾ? ನಾಚಿಕೆ ಬರ್ತಾ ಇದೆ ಮಹಿಳಾದವರಿಗೆ ಇವತ್ತು. ತಾಯಿ, ಮೊದಲು ನಿನ್ನ ಎಲ್ಲ ಕೆಲಸ ಬದಿಗಿಟ್ಟು ಈ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಮತ್ತು ಈ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು, ಈ ಕುಟುಂಬಕ್ಕೆ ಸಹಾಯ ಮಾಡಬೇಕು. ಮತ್ತೆ ಈ ಒಂದು ಪೋಸ್ಕೋ ಕೇಸ್ ಏನದ ಮೈಸೂರಿನಲ್ಲಿ FIR ಆಗಿದೆ. ಎಷ್ಟು ಮಜಾ ಇದೆ ನೋಡಿ ಇದರಲ್ಲಿ. ಮೈಸೂರಿಗೆ ದುಡ್ಲಿಕ್ಕೆ ಹೋಗಿ ಇಲ್ಲಿನ ಒಂದು ಮಗು ಅಲ್ಲಿ ಕೊಲೆ ಆಗ್ತದ, ಅಲ್ಲಿ ಕೇಸ್ ಆಗ್ತದ, ಆದ್ರೆ ಕೇಸ್ ಆದ್ರೂ FIR copy ತಂದೆ ತಾಯಿ ಕೊಡಲ್ಲ. ನಾಚಿಕೆ ಬರ್ಬೇಕು. ಯಾಕೆ ಇವರಿಗೆ FIR copy ಕೊಟ್ಟಿಲ್ಲ? ನಮ್ಮ ಬೇಡಿಕೆ ಒಂದೇ, ನೀವು ಆ ಕೇಸನ್ನ ಗುಲ್ಬರ್ಗಕ್ಕೆ ಟ್ರಾನ್ಸ್ಫರ್ ಮಾಡ್ಬೇಕು. ದಿನಾಲು 100 ರೂಪಾಯಿ ದುಡಿದ್ರೆ ಈ ಕುಟುಂಬ ಬದುಕ್ತದ. ಈ ಕುಟುಂಬ ದಿನ ಎದ್ದ ತಕ್ಷಣ ಮೈಸೂರಿಗೆ ಓಡಾಡಕ್ಕಾಗಲ್ಲ. ಕೂಡ್ಲೇ ಆ ಕೇಸು ತಾವು ಕಾಳಜಿ ತಗೊಂಡು, ಜಿಲ್ಲಾಧಿಕಾರಿಗಳು ಕಾಳಜಿ ತಗೊಂಡು ಆ ಕೇಸನ್ನ ಗುಲ್ಬರ್ಗಕ್ಕೆ ತರಬೇಕು. ಈ ಬಾಲಕಿಗೆ ನ್ಯಾಯ ಸಿಗ್ಬೇಕು ಮತ್ತು ಈ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಇಲ್ಲಿ ಘಟಾನುಘಟಿಗಳು MLA, MP, MLAಗಳು ಇದ್ದೀರಿ. ಯಾಕಪ್ಪ ಒಬ್ಬರೇ ಹೋಗಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಿ ಏನಾದ್ರೂ ಸಹಾಯ ಮಾಡ್ಬೇಕನ್ನೋದು ನಿಮಗೆ ಕಳವಳ ಬರ್ತಾ ಇಲ್ಲಲ್ಲ? ಯಾಕೆ ಅವರು ಬುಡಕಟ್ಟು ಜನಾಂಗ ಇದ್ದಾರೆ ಅಂತ ನಿಮಗೆ ನಾಚಿಕೆ ಬರ್ತಾ ಇದೆನಾ? ರಾಜಕೀಯ ಬಲ್ಲಿ ಎಲ್ಲ ಒಂದು ಏನೋ ಒಂದಾದ್ರೆ ಅದನ್ನು ನಮ್ಮ ಸಹೋದರಿನೇ. ಹುಬ್ಳಿಯಲ್ಲಿ ಒಂದು ಕೊಲೆ ಆಯ್ತು, ನಾ ಮುಂದು ನೀ ಮುಂದು ಅಂದೋಗಿ ಬಿಜೆಪಿದವ್ರನ್ನೂ 50,000 ಕೊಟ್ಟಿದ್ದೆ, ಕಾಂಗ್ರೆಸ್ದವ್ರನ್ನೂ ಲಕ್ಷ ಕೊಟ್ಟಿದ್ದೆ. ಈ ಕುಟುಂಬ ನಿಮಗ್ ಕಾಣ್ತಾ ಇಲ್ವಾ? ಈ ಮಗುವಿಗೆ ನ್ಯಾಯ ಕೊಡಿಸ್ಬೇಕನ್ನೋದು ನಿಮಗ್ ಗೊತ್ತಾಗ್ತಾ ಇಲ್ವಾ? ದಕ್ಷಿಣ ಮತಕ್ಷೇತ್ರದ MLA ಎಲ್ಲಿದ್ದೀರಿ? ಮಾಜಿ MLAಗಳು ಎಲ್ಲಿದ್ದೀರಿ? ಹಾಲಿ MLAಗಳು ಎಲ್ಲಿದ್ದೀರಿ? ಈ ಕುಟುಂಬಕ್ಕೆ ಕೂಡಲೇ ಸಾಂತ್ವನ ಹೇಳಿ ಡ್ರೆಸ್ ಹಾಕೊಂಡು ಫೋಸ್ ಹಾಕಿ ಫೋಟೋ ಕೊಟ್ರೆ ಅಲ್ಲ, ಈ ಕುಟುಂಬಕ್ಕೆ ನ್ಯಾಯ ಕೊಡಬೇಕು, ಆ ಮಗುವಿಗೆ ನ್ಯಾಯ ಸಿಗಬೇಕು. ಈ ಕುಟುಂಬಕ್ಕೆ ಆಧಾರ ನೀವು ಜಿಲ್ಲಾಧಿಕಾರಿಗಳು ಆಗದೆ ಇದ್ರೆ ನಾವು ದಿನಾಲೂ ಒಂದು ಹೋರಾಟವನ್ನ ಬೀದಿಗಿಳಿದು ಮಾಡ್ತೀವಿ ಅಂತೇಳಿ ಇವತ್ತು ಮಾಧ್ಯಮದ ಮೂಲಕ, ಮಾಧ್ಯಮದ ಮಿತ್ರರ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ತಮ್ಮ ಹೆಸರು ಹೇಳಿ.
ಪದ್ಮಾ ಪಾಟೀಲ್, ಭಾರತೀಯ ಮಹಿಳಾ ಒಕ್ಕೂಟ, ಕಲಬುರಗಿ ಜಿಲ್ಲಾ ಅಧ್ಯಕ್ಷ.
Right, thank you.
ವಿದ್ಯಾರ್ಥಿ
ಆಗ್ತಾನೆ ಇದೆ. ಯಾಕೆ ಜಿಲ್ಲಾಧಿಕಾರಿಗಳು ಆಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳು ಆಗಿರ್ಬೋದು, ಇದ್ರ ಬಗ್ಗೆ ಯಾಕೆ ಸೂಕ್ತ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಬರ್ತಾ ಇದೆ. ಒಂದ್ ಏನಂದ್ರೆ ತಾವು ನೋಡ್ಬೋದು, ಆ ಕುಟುಂಬದ ನಾಲ್ಕು ಮಕ್ಕಳಿದ್ದೆ. ಇಲ್ಲಿ ತನಕ ಯಾರಾದರೂ, ನಾನು ಈ ಮಾಧ್ಯಮ ಮೂಲಕನೇ ಒಂದು ಮೆಸೇಜನ್ನು ಕೊಟ್ಟಿದ್ದೀನಿ, ಸರ್ಕಾರಕ್ಕಾಗಿರ್ಬೋದು, ಇಲ್ಲಿದ ಲೋಕಲ್ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಎಲ್ಲರಿಗೂ ಒಂದು ಮೆಸೇಜ್ ಕೊಟ್ಟಿದ್ದೀವಿ. ಏನಂತಂದ್ರೆ ಸರ್, ಇದು ಅತ್ಯಾಚಾರ ಆಗಿದ್ದು ನಮ್ಮ ನಗರ ಕಲಬುರಗಿ ನಗರದ ಮಗು.
ನಾ ಮಾತಾಡ.
ಇವ್ರು ಹೋಗಿದ್ದು ಅಲ್ಲಿ ಏನೋ ತಮ್ಮ ವ್ಯಾಪಾರಕ್ಕೋಸ್ಕರ ಹೋಗಿದ್ದು. ಆದ್ರೆ ಅವ್ರಿಗೆ ಇಲ್ಲಿ ತನಕ ನ್ಯಾಯ ಒದಗಿಸಿಲ್ಲ. ಆದ್ರೆ ಇವತ್ತಿನ ದಿನ ನಾವು ಹೋರಾಟನೂ ಹಮ್ಮಿಕೊಂಡಿದ್ದೀವಿ. ಆದ್ರೂ ಸಹ ನಮಗೆ ಇಲ್ಲಿ ತನಕ ಯಾರು ಬಂದು ಭೇಟಿ ನೀಡ್ತಾ ಇಲ್ಲ. ಆದ್ರೆ ತಮಗೇನು ನಾವೇನಾದ್ರೂ ಸ್ವಲ್ಪ ಬೇರೆ ರೀತಿಲೇ ಮಾಡ್ಬೇಕಾ? ಆದ್ರೂ ನಾವು ಆ ಕಾನೂನು ಕೈಯಾಗ ತಗೋದಿಲ್ಲ. ಡಾಕ್ಟರ್ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ ಎಲ್ಲರಿಗೆ, ಅದು ಹಕ್ಕು ಎಲ್ಲರಿಗಿದೆ. ಸೊ ನಾವು ಹಕ್ಕಕ್ಕೋಸ್ಕರ ನಾವು ಹಗಲು ರಾತ್ರಿ ದುಡ್ಲಾಕ ರೆಡಿ ಇರ್ತೀವಿ. ಈ ಕುಟುಂಬಕ್ಕೆ ಎಲ್ಲಿ ತನಕ ನೀವು ಅವರಿಗೆ ನ್ಯಾಯ ಒದಗಿಸ್ಕೊಟ್ಟಲ್ಲ, ಅಲ್ಲಿವರೆಗೆ ನಾವು ರೋಡಿನ ಮೇಲೆ ಇದ್ದಿರ್ತೀವಿ ಅಂತ ತಾವು ನೋಡ್ಬೋದು. ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ಬಂದಿದ್ದಾರೆ. ನಮ್ಮ ಸಂಘಟನೆಗೆ ಅವರು ಬೇರೆ ಬೇರೆ ಸಂಘಟನೆದವ್ರು ಬಂದಿದ್ದಾರೆ. ಮಹಿಳಾ ಘಟಕದ ಸಂಘಟನೆ ಪದ್ಮಾವತಿ ಪಾಟೀಲ್ ಅವರು ಮುಂದೆ ಬಂದು ಈ ಹೋರಾಟವನ್ನು ಹಮ್ಮಿಕೊಂಡಿರ್ತಾ ಇದ್ದಾರೆ. ಆದ್ರೆ ಯಾರು ಒಬ್ಬರು ಮಂತ್ರಿಗಳು ಆಗಿರ್ಬಹುದು, MLAಗಳು ಆಗಿರ್ಬಹುದು, ಯಾರು ಬಂದು ಮುಂದೆ ಆಗ್ತಾ ಇಲ್ಲ. ಯಾಕೆ ಕಾರಣ? ಅವ್ರು ಕಡುಬಡು ಜನನಾ? ಅವ್ರ ಕಡೆ ಓಟ್ ಇಲ್ಲ ಸರ್? ಅವ್ರ ಬಲ್ಲಿ ಓಟುನು ಅದ, ನೋಟುನು ಅದ. ಆದ್ರೆ ಅವ್ರಿಗೆ ಬೇಕಾಗಿದ್ದು ರೈಟ್ಸ್. ಆ ರೈಟ್ಸ್ ನಿಮ್ ಕಡೆ ಇದೆ. ದಯವಿಟ್ಟು ನಿಮ್ಮನ್ನು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವೆಲ್ಲರೂ ಅನ್ಕೊಂಡಿದ್ದೀರಿ ಅವ್ರ ಬಲ್ಲಿ ವೋಟರ್ ID card ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಎಲ್ಲಾನು ಮಾಡಿಸ್ಕೊಟ್ಟಿದ್ದೀವಿ ಸ್ವಾಮಿ ನಾವು ಅವರಿಗೆ. ಆದ್ರೆ ಅವ್ರಿಗೆ ರೈಟ್ಸ್ ಕೊಡಬೇಕು. ಆ ಕೇಸ್ ಏನಿದೆ, ನಮ್ಮ ಕಲಬುರಗಿ ಜನ ಡಿಸ್ಟ್ರಿಕ್ಟ್ ಕೋರ್ಟ್ ಬರ್ತದೋ, ಹೈಕೋರ್ಟ್ ಬರ್ತದೋ, ಅದಕ್ಕೆ ಇಲ್ಲಿ ತಾವು ಟ್ರಾನ್ಸ್ಫರ್ ಮಾಡ್ಕೊಡ್ಬೇಕು ಒಂದು. ಎರಡನೇದು ಅವ್ರಿಗೆ ಮನೆ ಮಠ ಕೊಡಬೇಕು. ಮೂರನೇದು ಅವ್ರ ಮಕ್ಕಳು ಗ್ರಾಜುಯೇಷನ್ ಓದ್ತಾರೋ, 10ನೇ ಓದ್ತಾರೋ, ಅಲ್ಲಿ ತನಕ ತಾವು ಒದಗಿಸ್ಕೊಡ್ಬೇಕು. ಇಲ್ಲಿಕಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟನೂ ಹಮ್ಮಿಕೊಂಡಿದ್ದೀವಿ ಅಂತ ನಾವು ಹೇಳ್ಕೊಳಕ್ ಆಕಾಶ್ ಪಾರ್ಚ, ಜಾಗೃತಿ ಸಮಿತಿ ಸದಸ್ಯರು, ಸಫಾಯಿ ಕರ್ಮಚಾರಿ member, Kalaburagi Social Welfare Department.
ತಮ್ಮ ಹೆಸರು ಹೇಳಿ.
Thank you.
Right, thank you.
ಬಾಮ.
ಈ ಬಾಲಕಿಗೆ ಕೊಲೆ ಆಗಿದ್ದರಿಂದ ಎಷ್ಟು ಜನ ಮತ್ತೆ ತಂದೆ ತಾಯಿಗಳು ಎಷ್ಟು ಗೋಳಾಡ್ತಾ ಇದ್ದಾರೆ ಹಾಗೂ ಅವರನ್ನು ನೋಡಿ ಅವ್ರು ಹೆಂಗೆ ಪೂರಾ ಸ್ಥಿತಿ ಹೆಂಗಾಗ್ಯದ ಅವ್ರದ್ದು. 5 ಡೇಸ್ ಆಯ್ತಂತ ಪೂರಾ. ಹಾಂ, ನ್ಯಾಯ ಬೇಕು. ಮತ್ತು ಹಾಗೆ ಭಾಳಷ್ಟು ಕೊಲೆಗಳು ಆಗ್ತಾ ಇದ್ದಾವೆ. Hubli, Dharwad and other ಸ್ಟೇಟ್ಸ್ನಲ್ಲೂ ಆಗ್ತಾ ಇದ್ದಾವೆ ಭಾಳ. ಅದು ಒಂದು ಹೆಂಗೆ ನ್ಯಾಯ ಸಿಗ್ಬೇಕು ನಮಗೆ.
Right, thank you.